ಹೆಂಡ್ತಿ ಇದ್ದಾಳೆ ಅಂತೇಳಿ ಅವ ನೆನಪಿರ್ಲಿಲ್ವೇನೋ? ಇವಾಗ ಕೇಳಿದ್ಕೆ ಹೆಂಗೆ ಮಾತಾಡ್ತೀಯ ನೋಡು. ಮನೆಗೆ ಬಾ ಅಂತ ಹೇಳಿ ನಾನು ನಮ್ಮ ಅಕ್ಕ ಇಬ್ಬರು ಕರೆದ್ರೂ ಬರಲ್ಲ, ನನಗೆ ನನ್ನ ಹೆಂಡ್ತಿ ಮುಖ್ಯ, ನನಗೆ ನನ್ನ ಹೆಂಡ್ತಿ ಮಕ್ಕಳು ಇದ್ದಾರೆ ಅಂತ ಹೇಳ್ತೀಯಲ್ಲ, ಅವಾಗ ನಿಂಗೆ ಜ್ಞಾನ ಇರಲಿಲ್ಲ? ಹಿಂಗೆ ಮೋಸ ಮಾಡ್ಬೇಕಂತ ಎಷ್ಟು ದಿನದಿಂದ ಕಾತ್ಕೊಂಡಿದ್ದೆ. ಅದ್ರಾಗೆ ನಮ್ಮ ಅಕ್ಕ ಹಿಂಗೆ ಮೋಸ ಮಾಡೋದು ಸಾಲದು ಅಂತ ಹೇಳಿ ನನಗೂ ಮೋಸ ಮಾಡಿದ್ದಾನೆ. ನನಗೂ ನೀನು ಇಷ್ಟ ಡಯ್ಯ, ನಿನ್ನ ಕಂಡ್ರೆ ತುಂಬ ಇಷ್ಟ ಅಂತೇಳಿ ಇವನು ಇನ್ನೆಂಥ ಜೋಲ್ ಬುರ್ಕ. ಹಾಂ, ಇನ್ನು ಎಷ್ಟು ಜನ ಬೇಕು ಈ ನನ್ನ ಮಗನಿಗೆ? ಓ, ಎಷ್ಟು ಓಟು ಬಿಟ್ಟಿರ್ಬೇಡ, ನಿನ್ನ ಮರ್ಯಾದೆ ತೆಗಿತೀನಿ ಬಾರೋ ಲೋಪರ್ ನನ್ನ ಮಗನೇ, ನಿನ್ನ ಮರ್ಯಾದೆ ತೆಗಿತೀನಿ. ಏಯ್, ಏನೇ ಇಷ್ಟೊಂದು ಹಾರಾಡ್ತಾ ಇದೆಯಾ ನಮ್ಮ ಮನೆ ಬಾಗಿಲಿಗೆ ಬಂದು? ಯಾಕೆ? ಗಂಡ ನಮಗೆ ಮೋಸ ಮಾಡಿದಾನೆ, ಕರೆದ್ರೆ ನಾನು ಬರಲ್ಲ ಇನ್ಮೇಲೆ, ನನಗೆ ನನ್ನ ಹೆಂಡತಿ ಮುಖ್ಯ ಅಂತ ಹೇಳ್ತಾನೆ. ಅದಕ್ಕೇ ನಮಗೇನಾನ ಸ್ವಲ್ಪ ನ್ಯಾಯ ಸಿಗಬೇಕು, ನಾವು ಸುಮ್ಮನಿರಲ್ಲ. ನಿನ್ನ ಗಂಡ ನಮಗೆ ಮೋಸ ಮಾಡಿದ್ದಾನೆ, ನಾನು ಇಷ್ಟಪಟ್ಟಿದ್ದ, ನಮ್ಮ ಅಕ್ಕನೂ ಇಷ್ಟಪಟ್ಟಿದ್ದ, ಇಬ್ಬರು ಬೇಕು ಅಂತ ಇಷ್ಟಪಟ್ಟಿದ್ದ. ಇವನು ಜಲ್ಬುರ್ಕ, ಒಳ್ಳೆಯವನಲ್ಲ, ಆಸೆ ಬುರ್ಕ. ಇವನೊಂಥರ ಕೇಡಿ ಕೇಡಿ ಇದ್ದಂಗೆ. ಒಳ್ಳೆಯವನಲ್ಲ ಇವನು, ನಿನ್ನ ಗಂಡ ಒಳ್ಳೆಯವನಲ್ಲ, ಮೋಸಗಾರ. ಅಲ್ಲ, ಎಂಥ ಕಚಡ ನನ್ನ ಮಗ ಇರಬೇಕು. ನಮ್ಮ ಅಕ್ಕಯಿಂದ ನನ್ನ ಇಬ್ಬರೂ ಡಯ ನೀನಾದ್ರೆ ನನಗೆ ಇಷ್ಟ ಅಂತೇಳಿ ನಮ್ಮ ಅಕ್ಕಗೆ ಗೊತ್ತಿಲ್ದಂಗೆ ನನ್ನೂ ಲವ್ ಮಾಡ್ತಾ ಇದ್ದ ಮನೆಯಾಳ. ನಾನು ಇವನ್ನ ನಂಬಿದ್ದೆ. ಆಪರು ಪ್ರೀ ಅಂಬನು. ನಿಮ್ಮ ಅಕ್ಕನ ಮದುವೆ ಆಗಿರೋದಕ್ಕೆ ನೀನು ಪ್ರೀ ಅಂಬನು. ಇವ ಮನೆಯಾಳ ಮನೆಯಾಳ ನನ್ನ ಮಗ. ಅಲ್ಲ ನೋಡಿ ಎಷ್ಟು ಮೋಸ ಮಾಡ್ತಾ ಇದ್ದಾನೆ, ಇಂಥ ಮೋಸ ಮಾಡ್ಬೋದಾ ನಿನ್ನ ಗಂಡ? ಹೇಳು, ನೀನೊಂದು ಹೆಣ್ಣಾಗಿ ಅರ್ಥ ಮಾಡ್ಕ. ಹಾಂ, ನಮಗೆ ಮೋಸ ಆದ್ರೆ ನಿನಗೆ ಅಷ್ಟೊಂದು ಇಷ್ಟನಾ? ಏಯ್, ನಾನು ಒಂದು ಕೇಳ್ತೀನಿ, ಸರಿಯಾಗಿ ಹೇಳ್ತೀಯ ನೀನು? ನಾನು ಒಂದು ಹೆಣ್ಣು, ನನಗೆ ನೀವು ಫಸ್ಟ್ ಮೋಸ ಮಾಡಿರೋದು. ಮದುವೆ ಆಗೈತೆ ಅನ್ನೋದು ಗೊತ್ತು, ಹೆಂಡ್ತಿ ಇದ್ದಾಳೆ ಅನ್ನೋದು ಗೊತ್ತು, ಅದೆಲ್ಲ ಗೊತ್ತಿದ್ರು ಕೊಟ್ಟು ನಾನು ಒಂದು ಹೆಣ್ಣಾಗಿ ನೀನು ಒಂದು ಹೆಣ್ಣು, ನನಗೆ ನೀವು ಮೋಸ ಮಾಡಲಿಲ್ವಾ? ಹಾಂ, ಅಲ್ಲ, ಫಸ್ಟ್ ಆಫ್ ಆಲ್ ಇದು ಇದು ಹೋಗಲಿ, ನೀವು ಫಸ್ಟ್ ನನಗೆ ಮೋಸ ಮಾಡಿದ್ದೀರ, ಇದು ಹಾಳಾಗಿ ಹೋಗಲಿ. ಅಲ್ಲ, ನನ್ನ ಗಂಡ ಅಂತೂ ಅಂಥವನು, ನೀವು ಒಳ್ಳೆಯವರಾಗಿರೋರು ಒಳ್ಳೆಯವರಾಗಿರ್ಬೇಕಾ? ನೀವು ಯಾಕೆ ಈ ರೀತಿ ನಡ್ಕೊಳಕ್ಕೆ ಹೋದ್ರಿ? ಈಗ ಎಲ್ಲರೂ ಇದ್ದಾರೆ, ನನ್ನ ಗಂಡ ಒಳ್ಳೆಯವನಲ್ಲ ಅಂತ ನೀವು ಹೇಳ್ತಾ ಇದ್ದೀರ. ನೀವು ಒಳ್ಳೆಯವರಾದ್ರೂ ಒಳ್ಳೆತನದಿಂದ ಇರ್ಬೇಕು ತಾನೆ. ನೀವು ಒಳ್ಳೆತನದಿಂದ ಇದ್ದಿದ್ರೆ ಹಿಂಗೆ ಆಗ್ತಾ ಇರಲಿಲ್ಲ ಇವತ್ತು. ನನ್ನ ಗಂಡ ಒಳ್ಳೆಯವನಲ್ಲ, ಅವ್ನು ಲೋಪರ್ ನನ್ನ ಮಗ, ಜಲ್ಬುರ್ಕ್ ನನ್ನ ಮಗ, ಅವನಂತವನೇನೆ, ಸರಿನಾ? ನೀವು ಒಳ್ಳೆಯವರು ಒಳ್ಳೆತನದಿಂದ ಇರಬೇಕಾಗಿತ್ತು. ಅದು ನಾನು ಕೇಳೋದು, ಅದಕ್ಕೆ ನೀನು ಉತ್ತರ ಕೊಡು, ನೀನು ಉತ್ತರ ಕೊಡು ಫಸ್ಟ್ ಅದಕ್ಕೆ. ಅವನು ಹಂಗೆ ಹೇಳ್ದ, ನಂಬಿಸ್ತಾ, ಒಳ್ಳೆಯವನಲ್ಲ ಹಂಗೆ ಹಿಂಗೆ ಅಂತ ಹೇಳಿ ಅವನೇ ನಮ್ಮನ್ನು ಮಾತಾಡಿಸ್ಕೊಂಡು ಬಂದವನು. ಅವಳು ಮಸ್ತಾಗೈತಾರೆ, ಎಲ್ಲರೂ ಮಾತಾಡ್ಸ್ಕೊಂಡು ಹೋಗೋಕ್ಕಾಗುತ್ತೆ. ನಿಮ್ಮ ಸೊಡ್ಲ ಬಿಗಿ ನೋಡಿ ನೀವೆಂಥವ್ರು ಅಂತ ಹೇಳಿ ನೋಡಿ ನಿಮ್ಮನ್ನು ಅವ್ರು ಲೂತ್ ತಗೊಂಡಿರೋದು. ಫಸ್ಟು ನೀನು ಅಲ್ಲಿ ಕಿಸ್ಕೊಂಡು ಮಾತಾಡ್ದಂಗೆ ನೀನು ಸ್ಟ್ರಿಕ್ಟಾಗಿ ಏಯ್ ಹಂಗೆ ಸರಿಯಾಗಿ ಅಂದರೆ ಸರಿಯಾಗಿ ಕಂಡೀಷನಾಗಿ ಹೆಂಡ್ತಿ ಇದ್ದಾಳ ಡೈವರ್ಸ್ ಕೊಟ್ಟು ಬಂದು ಮದುವೆ ಆಗು ಲೋಪರ್ ನನ್ನ ಮಗನೇ, ಹೆಂಡ್ತಿ ಇದ್ದು ಕೊಟ್ಟು ಇಂಥದ್ದೇನಾಗ ಮಾಡ್ತೀಯ ಅಂತೇಳಿ ನೀನು ಕಂಡೀಷನಾಗಿ ನೀನು ಮಾತಾಡಿದರೆ ಇವತ್ತು ನಿನ್ನ ಭಾಳ ನೆಟ್ಟಿಗಿರೋದು, ನಿನಗೆ ಒಂದು ಬೆಲೆ ಗೌರವ ಇರೋದು, ನಿನ್ನ ಮರ್ಯಾದೆ ಹೋಗ್ತಾ ಇರಲಿಲ್ಲ ಲೋಪರ್. ನೀನಾಗಿ ನೀನು ನಿಮ್ಮ ಅಕ್ಕ ಇಬ್ಬರು ಸೇರ್ಕೊಂಡು ಮರ್ಯಾದೆ ತಕ್ಕೊಂಡು ನೀವಿಬ್ಬರು ಲೋಪರ್ ಮುಂಡೆಯವರಾಗಿ ನನ್ನ ಗಂಡ ನಂಬ್ತಾ ಇದ್ದೀರಲ್ಲ. ನೀವು ಒಳ್ಳೆಯವರು ಒಳ್ಳೆ ತಂದಿಂದ ಇದ್ದಿದ್ರೆ ಹಿಂಗೆಲ್ಲ ಆಗ್ತಾ ಇರಲಿಲ್ಲ. ಅಲ್ಲ, ನನ್ನ ಗಂಡ ಅಂತವನೇ ಅಂತ ನಾನು ಹೇಳಬಲ್ಲೆ, ಆದ್ರೆ ನೀವೆಂಥವ್ರು?
ಯಾವಳಲ್ಲಿ ನಮ್ಮ ಅಕ್ಕನ ಮೇಲೆ ಜಗಳಕ್ಕೆ ಬಂದಿರೋದು ಅವಳು ಯಾವಳು?
ನೋಡು ಅನಿಲು, ಹೆಂಗೆ ಜಗಳಕ್ಕೆ ಬಂದಿದ್ದಾಳೆ ಇವಳು. ಅಲ್ಲ, ಅವನು ಹಂಗೆ ಮೋಸ ಮಾಡ್ದ, ಹಿಂಗೆ ಮೋಸ ಮಾಡ್ದ ನಿನ್ನ ಗಂಡ ಅಂತ ಹೇಳಿ ನನ್ನ ಹತ್ರ ಹೇಳೋಕೆ ಬಂದವಳೆ. ಹಾಂ, ಅವನೇನೋ ಮೋಸ ಮಾಡ್ತಾನೆ, ನೀವು ಮೋಸ ಹೋಗೋರು ಎಂಥವ್ರು? ನಿಮಗೆ ಪ್ರಜ್ಞೆ ಬೇಡವಾ? ನಿಮಗೆ ಬುದ್ಧಿ ಬೇಡವೇನಿ? ನೀವು ಅವಳು ಇವಳು ಅಂತ ಮಾತಾಡ್ತೀರಾ, ಏನು ಮಾತಾಡ್ತೀರಾ? ಅವಳು ಇವಳು ಅಂತ ಕೇಳ್ತೀರಾ?
ಹ್ಞೂ ಕಣೆ, ನೀನು ನಿಮ್ಮ ಅಕ್ಕ ಏನಂತ ಲೋಪರ್ ಮುಂಡೆ ಇನ್ಯಾವಳೆ ಇದ್ದೀರಾ? ನೀನು ನಿಮ್ಮ ಅಕ್ಕ ಇರೋ ಎಷ್ಟು ಲೋಪರ್ ನನ್ನ ಮುಂಡೆ ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತೈತೆ. ಹ್ಞೂ, ಸುಮ್ಮನೆ ಮಾತಾಡಬೇಡ. ಫಸ್ಟು ನೀವು ಸರಿಯಾಗಿರ್ರಿ, ನೀವು ಸರಿಯಾಗಿದ್ದು ಬೇರೆಯವ್ರಿಗೆ ಹೇಳ್ರಿ. ನೀವು ಫಸ್ಟ್ ಸರಿಯಾಗಿದ್ದಿದ್ರೆ ಹಿಂಗೆ ಯಾಕೆ ಆಗೋದು? ನಮ್ಮ ಅಕ್ಕನ ಮೇಲೆ ಏನೋ ಜಗಳಕ್ಕೆ ಬಂದಿದೀಯ ಅಂದ್ರೆ ನೋಡು, ಸರಿ ಹೋಗೋದಿಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ, ಅಕ್ಕಯ್ಯ ಯಾವ ಅಕ್ಕಯ್ಯನು, ಯಾವ ಸೀಮೆಗಿಲ್ಲದ ಅಕ್ಕಯ್ಯನು? ಅವನೇ ನನ್ನ ತಮ್ಮನೇ, ಯಾವ ಸೀಮೆಗಿಲ್ಲದ ಅಕ್ಕಯ್ಯ ಅಂತೀಯಲ್ಲ, ನನ್ನ ತಮ್ಮ ಅವನು. ನಮ್ಮೆ ಆಗ್ಲಿದಕ್ಕೆ ಆ ನನ್ನ ಮಗ ಒಂದಾಗಿ ಅಕ್ಕಯ್ಯ ಅಂತ ಹೇಳ್ತಾ ಇದ್ದಾನೆ. ಹ್ಞೂ, ನಮ್ಮೆ ಆಗ್ಲಿದಕ್ಕೆ ನನ್ನ ಮಗ ಹಿಂಗೆ ನಿನ್ನ ಜೊತೆ ಚೆನ್ನಾಗಿರ್ತೀನಿ ಅಂತ ಬಂದಿರೋದು. ಹ್ಞೂ, ನಮ್ಮೆ ಸಿಟ್ಟಿಗೆ ಹಿಂಗೆ ಮಾಡ್ತಾ ಇರೋದು ಇವನು.
ಹ್ಞೂ ಕಣೆ, ನಮ್ಮ ಅಕ್ಕನೇನೆ. ನೀನು ಏನೇ ಹೇಳು, ನಿಮ್ಮಂಥ ಲೋಪರ್ ಮುಂಡೆರಿಗೆ ಹಿಂಗೆ ಆಗ್ಬೇಕು ಕಣೆ, ಹಿಂಗೆ ಆಗಬೇಕು.
ಬಾರ್ಸ್ ಬಾರ್ಸ್, ಮುಂದಲ್ಲಿಗಳ ಕೂದಲು ಓಸು ಹೋಗ್ಬೇಕು, ಹಂಗೆ ಹಿಡ್ಕೊಂಡು ಬಾರ್ಸು ಹೇಳ್ತೀನಿ ಲವಣಿ ಮುಂಡೆ. ಹ್ಞೂ, ಅವಳು ಕೂಡ ಜಗಳಕ್ಕೆ ಬಂದಿದ್ಯೇನೆ ನೀನು? ಯಾವಾಗಿರ್ದಲ್ದಲ್ಲೇನೆ ನಿನ್ನ ಬುದ್ಧಿ ನಿನ್ನ ಕೈಯಾಗ ಇಕ್ಕೆಂಬದಲ್ದಲೇನೆ ಅವಳು ಕೂಡ ಜಗಳಕ್ಕೆ ಬಂದವಳೆ. ಪ್ರಾತಪ್ಪನ ಕರೀತಿದ್ರು ಬಾ ಮನೆಗೆ ಅಂತ, ಇಲ್ಲ ಬರಲ್ಲ ಅಂತ ಅಂದಿದ್ಕೆ ಇಲ್ಲಿಗೆ ಬಂದವಳೆ ಇವಳು. ಅವಳೆ ಹತ್ತಾಳಾಗೋದ್ಲ, ಇವಳು ಒಬ್ಳೇ ಬಂದವಳೆ. ಅವಳೆ ಬರೋಕ್ಕೆ ಮಕ್ಕ ಇಲ್ಲ, ಎಲ್ಲಿ ಸುತ್ತಾರಿಯಕ್ಕ ಅವಳಿಗೆ ಮಕ್ಕ ಇಲ್ಲ. ಹ್ಞೂ, ಇವಾಗ ಜೀವನ ಹಾಳು ಮಾಡ್ಕೊಳ ಇನ್ನೆಂತ ಇದೇನು ಮದ್ವೆ ಇಲ್ಲದ್ದು ಓಡಾಡುತ್ತಿದ್ದು. ಹ್ಞೂ, ಎಲ್ಲಿ ಬೇಕಾದ್ರೂ ಓಡಾಡ್ಕೊಂಡಿರುತ್ತೆ ಇದು. ಯಾಕಂದರೆ ಯಾತು ಸಂಸಾರ ಕಟ್ಕೊಂಡಿಲ್ಲ ಏನಿಲ್ಲ. ಅವಳು ನಾನು ಮದುವೆ ಆಗಿದ್ದೆ, ಹಿಂಗೆ ನನ್ನ ಜೀವನ ಹಾಳ ಮಾಡ್ಕೊಂಡೆ ಅಂತೇಳಿ ಯಾರನ್ನ ಉಗುಳ್ತಾರೆ ಅಂತೇಳಿ ಅವಳಿಗೆ ಎಲ್ಲೂ ಬರೋಕೆ ಮಕ್ಕ ಇಲ್ಲ ಅಲ್ಲ ಅವಳಿಗೆ. ಹ್ಞೂ, ಅಲ್ಲಿ ಮಾತಾಡಿ ಹೋಗಿದ್ಲು. ಹ್ಞೂ, ಅವಳ ಮನೆಗೆ ಕರೀತಾರೆ ಬಾ ಬಾ ಅಂತೇಳಿ ಇಬ್ಬರಳು ಹಿಡ್ಕೊಂಡು ಕೈ ಹಿಡ್ಕೊಂಡು ಎಳ್ಕೊಂಡು ಹೋಗಕ್ಕೆ ನೋಡ್ತಾರೆ. ಹ್ಞೂ, ಅವನು ಹೋಗ್ಲಿಲ್ಲ. ನಮ್ಮ ಸುದ್ದಿಗೆ ಏನಾನ ಬಾ. ಹ್ಞೂ, ಏನಿಲ್ಲ ನೋಡು, ಇವತ್ತೇ ಲಾಸ್ಟ್ ನನ್ನ ಸುದ್ದಿಗೆ ನನ್ನ ಗಂಡನ ಸುದ್ದಿಗೆ ಏನಾದರೂ ಬಂದಿದೆಯಾ ಅಂದ್ರೆ ಲೋಪರ್ ಮಂಡೆ. ಹ್ಞೂ, ನನ್ನ ಗಂಡ ನನ್ನ ಪಾಡಿಗೆ ನಾನು ಇರ್ತೀನಿ, ನಾನು ಇಪ್ಪಟ್ಟು ಯಾರ ಸವಾಸಕ್ಕೂ ಹೋಗಲ್ಲ ಅಂತ ಹೇಳಿದ್ದಾರೆ. ನೀನು ಏನಾನ ಸುಮ್ಮನಿದ್ರೆ ಒಂದು ಹೋಯ್ತು, ಏನಿಲ್ಲ ಅವಾಜ್ ಹಾಕೋದೆಲ್ಲ ಮಾಡಿಬಿಟ್ಟಿದೀಯ ಅಂದ್ರೆ ಸರಿ ಹೋಗಲ್ಲ. ನಾವು ಕಂಪ್ಲೇಂಟ್ ಕೊಡ್ತೀವಿ. ಹ್ಞೂ, ಕಂಪ್ಲೇಂಟ್ ಕೊಟ್ಟು ನೋಡು, ಅವನಿಂದ ನಮಗೆ ಮೋಸ ಆಗೈತೆ. ಹ್ಞೂ, ನನಗೆ ಅವನು ಮೋಸ ಮಾಡಿದಾನೆ. ನನಗೆ ಮದುವೆ ಇಲ್ಲ, ನಮ್ಮ ಅಕ್ಕೈಗಂತೂ ಬಿಡಪ್ಪ ಅನ್ಬೋದು, ನನಗೆ ಮದುವೆ ಇಲ್ಲ, ನನಗೆ ಮದುವೆ ಇಲ್ದವಳಿಗೆ ನನಗೆ ಮೋಸ ಮಾಡಿದಾನೆ. ಹ್ಞೂ, ನಿನ್ನ ಗಂಡನೇ ಇದಕ್ಕೆಲ್ಲ ಕಾರಣ ಅಂತ ಹೇಳ್ತೀನಿ ನಾನು. ಹೇಳೋಗೆ ನೀನು ಇಟ್ಟಿರ್ಲಿಲ್ವ? ಹೆಂಡ್ತಿ ಇದ್ದಾಳೆ, ಡೈವರ್ಸ್ ಕೊಡಿಸಿ ಆಮೇಲೆ ನಾವು ಇಂಥವೆಲ್ಲ ಮಾಡ್ಕೋಬೇಕು, ಇಂಥದ್ದೆಲ್ಲನ ನಡೆಸ್ಬೇಕು ಅಂತ ಹೇಳಿ ನೀನು ಇಟ್ಟಿರ್ಲಿಲ್ಲ. ಹಾಂ, ಮೋಸ ಮಾಡಿದಾನಂತ ಈಗ ಬತ್ತಿಯಲ್ಲ, ನೀನು ಪ್ರಜ್ಞೆ ಬೇಡವೇನೆ? ಪ್ರಜ್ಞೆ ಇಲ್ದಾಳೆ, ನೀನು ಪ್ರಜ್ಞೆ ಇದ್ದಿದ್ರೆ, ನೀನು ಬುದ್ಧಿ ಇದ್ದಿದ್ರೆ ಹಿಂಗೆ ಯಾಕೆ ಆಗೋದು? ನನ್ನ ಗಂಡ ನಂದು ಇದ್ವಿ ಅಂದ್ರೆ ಸರಿ ಹೋಗೋದಿಲ್ಲ. ಇರ್ತಾರಪ್ಪ ಅಂತ ಲೋಪರ್ ನನ್ನ ಮಕ್ಕಳು ಪ್ರಪಂಚದಾಗ ತುಂಬ್ಕೊಂಡಿರ್ತಾರೆ. ಇವಾಗ 100ಕ್ಕೆ 50% ಇಂಥ ಕಾಮುಕ ಜನಗಳೇ ಇರೋದು. 50% ಒಳ್ಳೆಯವರು ಇದ್ದಾರೆ, 50% ಇಂಥ ಕೆಟ್ಟ ಜನಗಳೇ ಇರೋದು, ಹಿಂಗೆ ಮೋಸ ಮಾಡೋ ಅಂಥವ್ರೇ ಇರೋದು. ಅಂಥದ್ರಾಗೆ ನೀನು ಇಷ್ಟು ಮೋಸ ಹೋಗಿದೆಯಲ್ಲ, ನೀನು ಬುದ್ಧಿವಂತಲೆ ಆಗಿರೋಳು, ನೀನು ಮೋಸ ಹೋಗ್ಬಾರ್ದಾಗಿತ್ತು. ಬುದ್ಧಿವಂತಿಕೆಯಿಂದನ ನೀನು ಅದೇನು ಮಾಡಬೇಕು ಅದನ್ನು ಮಾಡಬೇಕಾಗಿತ್ತು. ಬುದ್ಧಿವಂತಿಕೆಯಿಂದನ ಬುದ್ಧಿವಂತೆ ಇರೋಳು ನೀನು ಹಿಂಗೆ ಮಾಡಬೇಕಾಗಿತ್ತು ಕಣೆ. ಹಾಂ, ನನ್ನ ಗಂಡ ನಂಬೋದಲ್ಲ, ನನ್ನ ಗಂಡ ಕೆಟ್ಟವನೇ ಅಂತಲೇ ನಾನು ಹೇಳೋದು. ಹ್ಞೂ, ಕೆಟ್ಟವನೇನೆ ನನ್ನ ಗಂಡ. ಸುಮ್ಮನೆ ಹೋದರೆ ಸರಿ. ಅವಳು ಗಂಡನ ಕರ್ಕೊಂಬಂದು ಅವ್ರ ಪಾಡಿಗೆ ಅವರು ಬದುಕೇನೋ ಬಾಳೆನೋ ಮಾಡ್ಕೊಂಡು ಐದಾಳೆ. ಹಾಂ, ಅವಳ ಸುದ್ದಿಗೆ ಯಾಕೆ ಬತ್ತೀಯಾ? ಅವನ್ನ ಕೇಳ್ಕೆ ಹೋಗಿ ನೀನು. ಅವನ್ನ ಕೇಳಕ್ಕೆ ದಮ್ಮಿಲ್ವೇನಿ? ಕೇಳ್ತೀನಿ ನಾನು, ಯಾರನ್ನ ಆತು ಕೇಳ್ತೀನಿ. ನಮಗೆ ಮೋಸ ಮಾಡಿದ್ದಾರೆ, ಅಕ್ಕ ತಂಗಿಯವ್ರಿಗಿಬ್ರಿಗೂ ಮೋಸ ಮಾಡಿದಾರಲ್ಲ ಇವತ್ತು. ಅವ್ರಿಗೆ ಎಷ್ಟು ಇರಬೇಡ, ಅಕ್ಕ ತಂಗಿಯವ್ರಿಬ್ರೊಳಗೂ ಮೋಸ ಮಾಡಿಬಿಟ್ಟು ಇಂಥ ಆಟ ಆಡ್ತಾ ಇದ್ದಾನಲ್ಲ ಲೋಪರ್ ನನ್ನ ಮಗ, ಇಬ್ಬರೊಳಗೂ ಮೋಸ ಮಾಡಿದ್ದಾನೆ. ಅದ್ರಾಗೆ ಮನೆ ಕಿತ್ತಾಕ್ರಿ ಅಂತ ಹೇಳ್ದ. ಮನೆ ಕಿತ್ತಾಕಿದ್ರೆ ಏನು ಪಾಡು ಇವತ್ತು ನಾವು. ಅದನ್ನ ಮಾಡ್ತೀನಿ ಇದನ್ನ ಮಾಡ್ತೀನಿ ಅಂತ ಬಿಲ್ಡಪ್ ಕೊಟ್ಟ. ನಾವೇನೋ ತಿಳ್ಕೊಂಡ್ವಿ, ಆದರೆ ಹಿಂಗೆಲ್ಲ ಮೋಸ ಮಾಡ್ದ ಈ ನನ್ನ ಮಗ. ನೋಡು ಡಯ್ಯ, ಇಲ್ಲಿ ಮಾತಾಡಬೇಡ ನೀನು, ಇಲ್ಲಿ ಮಾತಾಡಬೇಡ. ನಾನು ಹೇಳ್ತಾ ಇರೋದು, ನೀನು ಪ್ರಜ್ಞೆ ಇದ್ದಿದ್ರೆ ನಿಂಗೆ ಹಿಂಗೆಲ್ಲ ಆಗ್ತಿರ್ಲಿಲ್ಲ. ಫಸ್ಟು ನಿನ್ನ ಬುದ್ಧಿ ನಿನ್ನ ಕೈಯಾಗೆ ಇಕ್ಕೇಬೇಕಾಗಿತ್ತು. ಅದು ಬಿಟ್ಬಿಟ್ಟು ಬೇರೆಯವ್ರನ್ನೆಲ್ಲ ಅಂದರೆ ಯಾರೂ ಕೇಳೋದಿಲ್ಲ. ಏನು ಮಾಡ್ತೀಯ ಮಾಡ್ಕೆ ಹೋಗು.
ನಮ್ಮ ಅಕ್ಕನಿಗೆ ಏನಾದ್ರೂ ತೊಂದರೆ ಕೊಡೋದಾಗಲಿ, ನಮ್ಮ ಅಕ್ಕನಿಗೆ ಏನಾದರೂ ಮಾಡೋದಾಗಲಿ, ಮೋಸ ಮಾಡೋದಾಗಲಿ ಏನಾದರೂ ಮಾಡಿಬಿಟ್ಟಿದೀಯ ಅಂದ್ರೆ ನಾನು ಸುಮ್ಮನಿರೋದಿಲ್ಲ ನೋಡಿ, ಹೇಳಿರ್ತೀನಿ. ನಮ್ಮ ಅಕ್ಕನ ಸಪೋರ್ಟಿಗೆ ನಾವಿದ್ದೀವಿ.
ಯಾರೂ ಇಲ್ಲ, ಊರು ಬಿಟ್ಟು ಬಂದವಳೆ, ಅವಳ ಸಪೋರ್ಟಿಗೆ ಯಾರು ಇಲ್ಲ ಅಂತ ತಿಳ್ಕೊಬಿಟ್ಟಿದ್ಯಾ? ಆಮೇಲೆ ಏನಿಲ್ಲ, ನಾವು ಏನಾರ ಮಮ್ತಗೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ನಾವೇನು ಸುಮ್ಮನೆ ಬಿಡೋದಿಲ್ಲ. ಮಮ್ತನ ಸಪೋರ್ಟಿಗೆ ನಾವಿದ್ದೀವಿ. ನಾನು ನನ್ನ ಮಗ ಸಪೋರ್ಟ್ ಮಾಡ್ತಾ ಇದೀವಿ ಮಮ್ತನಿಗೆ. ಮಾಡ್ತೀನಿ ನೋಡು, ಯಾರು ಸಪೋರ್ಟಿಗಿದ್ರೆ ಏನಂತೆ, ಅದೇನು ಮಾಡಬೇಕೋ ಅದನ್ನು ಮಾಡ್ತೀವಿ ನಾನು ನಮ್ಮ ಅಕ್ಕ ಸೇರಿಕೊಂಡು. ಎಲ್ಲರೂ ಸೇರ್ಕೊಂಡು ನಮ್ಗೆ ಈ ರೀತಿ ಮಾಡ್ತಾ ಇದ್ದೀರಾ, ನಮಗೆ ಎಷ್ಟೊಂದು ಅಯ್ಯ ಅನ್ನಿಸ್ತಾ ಇದ್ದೀರಾ ನೋಡೋಣ ಅದೆಲ್ಲ. ಯಾರು ಗೆಲ್ತಾರೆ ಅಂತ ಹೇಳಿ.
ಹೋಗಿ ಅದೇನು ಮಾಡ್ಕಂತೀಯ ಮಾಡ್ಕೊ ಹೋಗು.
ಹೆಂಗೆ ಕೇಳಕ್ಕೆ ಬಂದವಳೆ, ನಿನ್ನ ಗಂಡ ನನಗೆ ಮೋಸ ಮಾಡ್ದ ಅಂತ, ನಿನ್ನ ಗಂಡ ಒಳ್ಳೆಯವನಲ್ಲ ಅಂತ ಹೇಳ್ತಾಳೆ. ಇವಳು ಒಳ್ಳೆಯವಳು ಯಾಕೆ ಈ ರೀತಿ ಕೆಲಸ ಮಾಡಬೇಕಾಗಿತ್ತು? ಇವಳು ಒಳ್ಳೆಯವಳಾಗಿದ್ದರೆ ಯಾಕೆ ಈ ರೀತಿ ಆಗ್ತಾ ಇತ್ತು? ಇವಳು ಅದನ್ನು ಸ್ವಲ್ಪ ಯೋಚನೆ ಮಾಡ್ಬೇಕು ತಾನೆ. ಅದು ಬಿಟ್ಬಿಟ್ಟು ನನ್ನ ಗಂಡನಂದರೆ ಅವ್ನು ಅಂಥವನೇ ಕೆಟ್ಟವನೇನೆ. ಆದರೆ ಇವಳು ಒಳ್ಳೆಯವಳು, ಒಳ್ಳೆ ರೀತಿಯಿಂದ ಇರಬೇಕಲ್ಲ. ನೋಡ್ತಾ ಇರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.